ಸಿರಿಧಾನ್ಯ ಏನಪ್ಪ ಅಂದ್ರೆ ನಾವು ಯಾವುದೇ ಒಂದು ರಾಶಿ ಮಾಡಿದ್ಮೇಲೆ ನೇರವಾಗಿ ಊಟ ಮಾಡೋದಕ್ಕಾಗಿ ಬರೋದಿಲ್ಲ. ಯಾಕಪ್ಪ ಅಂದ್ರೆ ಅದ್ರ ಮೇಲೆ ಗಟ್ಟಿ ಪದರ ಇರ್ತದೆ ಮತ್ತು ಸಣ್ಣ ಕಾಳಿದ್ದ ಸಲುವಾಗಿ ಒಳಗೆ ಕಸ ಕಡ್ಡಿ ಇರ್ತಕ್ಕಂಥದ್ದು ಭಾಳಷ್ಟು ವಿರಳ. ಅದಕ್ಕೇನಪ್ಪ ಅಂದ್ರೆ ನಾವು ಈ ನಾಲ್ಕು ಹಿಂದಕ್ಕೆ ಏನು ಮಾಡ್ತಿದ್ರು, ಈ ಕಸ ಕಡ್ಡಿ ತೆಗಿತಕ್ಕಂಥದ್ದು ಮತ್ತೇನಪ್ಪ ಅಂದ್ರೆ ಮ್ಯಾಲಿಂದ ಪದರ ಇದು ಮಾಡೋ ಸಲುವಾಗಿ ಕುಟ್ಟೋದು ಕೇರೋದು ಮಾಡ್ತಿದ್ರು. ಈ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಾಯ್ತಪ್ಪ ಅಂದ್ರೆ ಅದು ಬರಲ್ಲ. ಅದಕ್ಕೇನಪ್ಪ ಅಂದ್ರೆ ಈ ನಾಲ್ಕು ಮಷಿನ್ ಅವ ಇಲ್ಲಿ. ಈ ಮೊದಲೇ ಮಷಿನ್ ಏನದ ನೋಡ್ರಿ, ಇದೇನಪ್ಪ ಅಂದ್ರೆ ಒಟ್ಟು ಇದು ಒಳಗಿದ ಕಸ ಕಡ್ಡಿ ಎಲ್ಲ ತೆಗಿತದೆ. ಇದು ತೆಗೆದೇನಪ್ಪ ಅಂದ್ರೆ ಡಿಸ್ಟೋನರ್ ಅಂತಾರೆ ಇದಕ್ಕೆ. ಒಳಗಿರ್ತಕ್ಕಂಥ ಹಳ್ಳಗಳು, ಮಣ್ಣು, ಯಾಕಂದ್ರೆ ಸಣ್ಣ ಕಾಳು ಇದ್ದ ಸಲುವಾಗಿ ಒಳಗೆ ಭಾಳಷ್ಟು ಇರ್ತದೆ. ಹೀಗಾಗಿ ನಾವು ಕೈಲಿ ತೆಗಿಲಕ್ಕೆ ಆಗಲ್ಲ. ಅದಕ್ಕೇನಪ್ಪ ಅಂದ್ರೆ ಈ ಮಷಿನ್ದಾಗ ಹಾಕಿದೇವಪ್ಪ ಅಂದ್ರೆ ಇದೇನಂದ್ರೆ ಡಿಸ್ಟೋನರ್ ಮಾಡಿ ಅಂದ್ರೆ ಒಳಗಿಂದ ಇರ್ತಕ್ಕಂಥ ಕಲ್ಲು, ಕಸ, ಕಡ್ಡಿ ಎಲ್ಲ ತೆಗೆದು ಸ್ವಚ್ಛ ಮಾಡಿ ಕೊಡ್ತದೆ. ಇದು ಆದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಇದು ಪಾಲಿಸರ್, ಡಿ ಹಸ್ಕರ್ ಆ್ಯಂಡ್ ಪಾಲಿಸರ್ ಅಂತೇವೆ ನಾವು. ಈ ಮ್ಯಾಲ ಸಿರಿಧಾನ್ಯದ ಮ್ಯಾಲೆ ಏನಪ್ಪ ಅಂದ್ರೆ ಒಂದು ಹಸ್ಕ್ ಥರ ಏನಪ್ಪ ಅಂದ್ರೆ ಒಂದು ಪರದೆ ಇದು ಲೇಯರ್ ಇರ್ತದೆ. ಅದನ್ನೇನಪ್ಪ ಅಂದ್ರೆ ಇದು ಡಿ ಹಸ್ಕರ್ ಏನಪ್ಪ ಅಂದ್ರೆ ತೆಗಿತದೆ ಮತ್ತು ಪಾಲಿಶ್ ಮಾಡ್ತದೆ. ಅದಾದ್ಮೇಲೆ ಏನಪ್ಪ ಅಂದ್ರೆ ಡಿ ಹಲ್ಲರ್ ಅಂತೇವೆ ಇದಕ್ಕೆ. ಡಿ ಹಲ್ಲರ್, ಡಿ ಹಲ್ಲರ್ ಅಂದ್ರೆ ಅದು ಸಿರಿಧಾನ್ಯದ ಮೇಲೆ ಏನಪ್ಪ ಅಂದ್ರೆ ಒಂದು ಗಟ್ಟಿ ಕಾಳು ಇರ್ತದೆ, ಪದರ ಇರ್ತದೆ ಕಾಳಿನ ಮೇಲೆ. ಆ ಪದರ ಏನಪ್ಪ ಅಂದ್ರೆ ನಾವು ಕೈಲಿ ತೆಗಿಲಕ್ಕಾಗಲ್ಲ. ಅದಕ್ಕೇನಪ್ಪ ಅಂದ್ರೆ ಇದು ಮಷಿನ್ ಏನಂದ್ರೆ ಅದಕ್ಕೆ ಸ್ವಲ್ಪ ಒಡೆದು ಅದ್ರ ಮ್ಯಾಲಿಂದ ಏನಪ್ಪ ಅಂದ್ರೆ ಪದರ ತೆಗಿತದೆ. ಅದಕ್ಕೆ ಇದಕ್ಕೆ ಏನಂದ್ರೆ ಡಿ ಹಲ್ಲರ್ ಅಂತೇವೆ ನಾವು. ಇವು ಮೂರು ಆದ್ಮೇಲೆ ಲಾಸ್ಟ್ ಅಂತಿಮವಾಗಿ ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಸಪರೇಟರ್ ಅಂತೇವೆ ನಾವು ಇದಕ್ಕೆ. ಸಪರೇಟರ್ ಅಂದ್ರೆ ಏನಾದರೂ ಇನ್ನೂ ಕಸ ಕಡ್ಡಿ ಇತ್ತಪ್ಪ ಅಂದ್ರೆ ಅದನ್ನು ಕೂಡ ಸ್ವಚ್ಛ ಆಯ್ತದೆ. ಸ್ವಚ್ಛ ಆಗಿ ಫೈನಲ್ ಪ್ರಾಡಕ್ಟ್ ಏನಪ್ಪ ಅಂದ್ರೆ ರೆಡಿ ಆಯ್ತದೆ. ಈ ರೆಡಿ ಆದಮೇಲೆ ಏನದು ಕಾಳು ಏನದ ಸಿರಿಧಾನ್ಯದ ಕಾಳು, ನೀವೇನಪ್ಪ ಅಂದ್ರೆ ನೇರವಾಗಿ ಕಾಳನ್ನು ಅನ್ನ ಮಾಡಿ ಊಟ ಮಾಡ್ಬೋದು, ಅಥವಾ ಅದನ್ನು ಹಿಟ್ಟು ಒಡೆದೇನಪ್ಪ ಅಂದ್ರೆ ಗಿರಣಿಯಲ್ಲಿ ಹಾಕಿ ಹಿಟ್ಟು ಮಾಡ್ಬೋದು, ಅಥವಾ ರವೆ ಮಾಡ್ಬೋದು. ಈ ಹಿಟ್ಟು ಮತ್ತು ರವೆ ಮಾಡ್ತಕ್ಕಂಥ ಮಷಿನ್ ಇದು ಏನಪ್ಪ ಅಂದ್ರೆ ಈ ಮಷಿನ್ ನಾವು ಸಿರಿಧಾನ್ಯ ಏನಪ್ಪ ಅಂದ್ರೆ ಒಳಗೆ ಹಾಕಿದೇವು ಅಂದ್ರೆ ರವೆ ಮಾಡ್ತದೆ ಇದು. ಈ ರವೆ ಮಾಡಿ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಈ ರವೆ ಮಾಡಿದ್ಮೇಲೆ ಪ್ಯಾಕಿಂಗ್ ಮಾಡಿ ಇದು ಮಾಡ್ಬೋದು. ಅಥವಾ ಇದು ಹಿಟ್ಟು ಇಲ್ಲ ನಮಗೆ ರವೆ ಬೇಡ ಹಿಟ್ಟು ಮಾಡೋದಂದ್ರೆ ಇದು ಒಂದು ಏನಪ್ಪ ಅಂದ್ರೆ ಗ್ರೈಂಡರ್ ಇರ್ತಕ್ಕಂಥ ಹಿಟ್ಟಿದು. ಇಲ್ಲಿ ಮ್ಯಾಲೆ ಕಾಳು ಹಾಕಿದೇವಪ್ಪ ಅಂದ್ರೆ ಇದು ಹಿಟ್ಟು ರೆಡಿ ಮಾಡ್ತದೆ. ಇದೇ ಮಷಿನ್ ಹಿಟ್ಟು ಮಾಡ್ತಕ್ಕಂಥದ್ದೇ ಇನ್ನೊಂದು ಬೇರೆ ಕಂಪನಿದದ, ಇದು ಒಂದು ಬೇರೆ ವಿಧಾನ. ಇದೇನಪ್ಪ ಅಂದ್ರೆ ಸ್ಟೈನ್ಲೆಸ್ ಸ್ಟೀಲ್ದದ. ಇಲ್ಲಿ ಏನಪ್ಪ ಅಂದ್ರೆ ಕಾಳು ಹಾಕಿದೇವು ಅಂದ್ರೆ ಇಲ್ಲಿ ತೆಳಗೆ ಏನಪ್ಪ ಅಂದ್ರೆ ಹಿಟ್ಟು ಬರ್ತದೆ. ಇದು ಆದ ಬಳಿಕ ಏನಪ್ಪ ಅಂದ್ರೆ ನಾವು ಇನ್ನೊಂದು ಮಷಿನ್ ಅದ ಇಲ್ಲಿ. ಇವು ಏನಪ್ಪ ಅಂದ್ರೆ ನಾವು ಈಗೆಲ್ಲ ರೆಡಿ ಐತಿ, ಹಿಟ್ಟು ಮಾಡಿದೆವು, ಕಾಳು ಮಾಡಿದೆವು, ರವೆ ಮಾಡಿದೆವು, ಅದು ಯಾವ ರೀತಿ ಇಡಬೇಕು ಮನ್ಯಾಗ ಅದೇ ಥರ ನಾವು ಒಂದು ಸಣ್ಣ ಚೀಲದಾಗ ಅಥವಾ ಬ್ಯಾಗ್ನಾಗ ಇಟ್ಟೇವಪ್ಪ ಅಂದ್ರೆ ಅದು ಹಾಳಾಗ್ತಕ್ಕಂಥದ್ದು ಭಾಳಷ್ಟು. ಅದಕ್ಕೆ ನಾವು ಏನಪ್ಪ ಅಂದ್ರೆ ಈ ಥರ ವ್ಯಾಕ್ಯೂಮ್ ಪ್ಯಾಕರ್ ಅಂದ್ರೆ ಒಳಗಿರ್ತಕ್ಕಂಥ ಗಾಳಿ ಎಲ್ಲ ತೆಗೆದು ಏನಪ್ಪ ಅಂದ್ರೆ ಪ್ಯಾಕ್ ಮಾಡಿ ಕೊಡ್ತಕ್ಕಂಥ ಮಷಿನ್ ಇದು. ಇದೇನಪ್ಪ ಅಂದ್ರೆ ವ್ಯಾಕ್ಯೂಮ್ ಪ್ಯಾಕರ್ ಅಂತೇವೆ ಈ ಮಷಿನಿಗೆ. ಈ ಮಷಿನ್ ಏನು ಮಾಡ್ತದೆ ರೀ, ಒಳಗಿನ ಗಾಳಿ ತೆಗೆದು ಈ ಥರ ಏನಪ್ಪ ಅಂದ್ರೆ ಪ್ಯಾಕ್ ಮಾಡಿಕೊಡ್ತದೆ. ಇದ್ರ ಲಾಭ ಏನು, ಯಾಕೆ ಈ ಥರ ಪ್ಯಾಕ್ ಮಾಡ್ಬೇಕಂತಕ್ಕಂಥದ್ದು ನಮಗೊಂದು ಪ್ರಶ್ನೆ. ಇದೇ ಥರ ಯಾಕೆ ಪ್ಯಾಕ್ ಮಾಡ್ಬೇಕಪ್ಪ ಅಂದ್ರೆ, ಹಾಂ, ಇದು ಒಳಗಿನ ಗಾಳಿ ತೆಗೆದೇ ಹೊತ್ತಿಕೋರಿ, ಹುಳ ಹತ್ತಲ್ಲ, ರೋಗ ಬರಲ್ಲ. ಮತ್ತೇನಪ್ಪ ಅಂದ್ರೆ ಭಾಳ ದಿವಸ ಇದ್ರ ಲೈಫ್ ಏನಪ್ಪ ಅಂದ್ರೆ ಹೆಚ್ಚು ಸರ್ವಸಾಮಾನ್ಯವಾಗಿ ಒಂದು 5-6 ತಿಂಗಳು ಏನಪ್ಪ ಅಂದ್ರೆ ನಾವು ಇಡ್ಬೋದು.
ಏನೋ ಕೆಮಿಕಲ್ ಅದಕ್ಕೇನು ಪ್ರಾಬ್ಲಮ್
ಆಗಲ್ಲ, ಆಗಲ್ಲ. ಫಸ್ಟ್ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಮತ್ತು ನೀ ಏನೋ ಫಸ್ಟ್ ಒಂದೇ ಟೈಮ್ ಯೂಸ್ ಮಾಡ್ತಕ್ಕಂಥದ್ದು ಹೊಸ ಫ್ರೆಶ್ ಪ್ಲಾಸ್ಟಿಕ್ ಇರ್ತದೆ. ಯೂಸ್ ಮಾಡಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಈ ಥರ ಮಾಡಾಗ ಏನಂತಂದ್ರೆ ನಾವೇನಪ್ಪ ಅಂದ್ರೆ ಒಂದು 5-6 ತಿಂಗಳು ಇಡ್ಬೋದು. ಅವ್ರಿಗೆ ಏನಪ್ಪ ಅಂದ್ರೆ ವಿವಿಧ ಲಿಟ್ಲ್ ಮಿಲ್ಲೆಟ್ ಸಾವಿ ಅದ ಇದು, ಇಲ್ಲಿ ಕೊಡೋ ಮಿಲ್ಲೆಟ್ ಅದ ಇದು, ಹರಕ, ಮತ್ತೇನಪ್ಪ ಅಂದ್ರೆ ಸಜ್ಜಿ, ಮತ್ತಿದು ಬರಗ, ರಾಗಿ, ಈ ಥರ ಬೇರೆ ಬೇರೆ ವಸ್ತುಗಳೇನಪ್ಪ ಅಂದ್ರೆ ಡಿಸ್ಪ್ಲೇ ಅವ. ಮತ್ತು ಈ ಥರ ಏನಪ್ಪ ಅಂದ್ರೆ ಇವು FPOದ ಏನಪ್ಪ ಅಂದ್ರೆ ಪ್ಯಾಕಿಂಗ್ ಮಟೀರಿಯಲ್ ಈ ಥರ ಪ್ಯಾಕ್ ಮಾಡಿ ಏನಪ್ಪ ಅಂದ್ರೆ ಡಿಸ್ಪ್ಲೇ ಮಾಡ್ತಾರೆ.